ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಕಾರ್ಮಿಕ ಇಲಾಖೆ ವತಿಯಿಂದ ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಣೆ ಮಾಡುವ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ನೋಂದಾಯಿತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರುಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ವಿವಿಧ ವೃತ್ತಿಗಳಾದ ಮೇಷನ್, ಟೈಲ್ಸ್ ಮತ್ತು ಎಲೆಕ್ಟ್ರಿಷಿಯನ್ ವೃತ್ತಿ ನಿರ್ವಹಿಸುತ್ತಿರುವ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರಿಗೆ ಟೂಲ್ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಾಂಕೇತಿಕವಾಗಿ 5 ಮಂದಿ ಕಟ್ಟಡ ಕಾರ್ಮಿಕರು ಹಾಗೂ ಟೈಲ್ಸ್ ಅಳವಡಿಕೆ ಕಾರ್ಮಿಕರುಗಳಿಗೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ವಿತರಿಸಿದರು. ತದನಂತರ ಮಾತನಾಡಿದ ಶಾಸಕರು, ಸರ್ಕಾರದ ಮೂಲಕ ಉಚಿತವಾಗಿ ಕಾರ್ಮಿಕರುಗಳ ವೃತ್ತಿ ಕಸುಬಿನ ಆಧಾರದ ಮೇಲೆ ವೃತ್ತಿ ಬದುಕನ್ನು ಕಟ್ಟಿಕೊಂಡಿರುವ ಕಾರ್ಮಿಕರುಗಳಿಗೆ ಅನುಕೂಲವಾಗಲೆಂದು ಟೂಲ್ಸ್ ಕಿಟ್ಗಳನ್ನು ವಿತರಣೆ ಮಾಡಿದ್ದು, ಕಾರ್ಮಿಕರು ಇದರ ಸದುಪಯೋಗ ಪಡಿಸಿಕೊಂಡು ಕಾಯಕದಲ್ಲಿ ಮುಂದೆ ಬರಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರಮೇಶ್ ಬಾಬು, ಕಾರ್ಮಿಕ ನಿರೀಕ್ಷಕರಾದ ನಾರಾಯಣಮೂರ್ತಿ, ನೌಕರರಾದ ಗಣೇಶ್ ಸೇರಿದಂತೆ ಫಲಾನುಭವಿಗಳು ಹಾಜರಿದ್ದರು.
ಈ ದಿನ ನಮ್ಮ ಸರ್ಕಾರದ ವತಿಯಿಂದ ಕಾರ್ಮಿಕ ಇಲಾಖೆಯ ಕಡೆಯಿಂದ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಮತ್ತು ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋರು ಮತ್ತು ಮೈಸನ್ನು ಮತ್ತು ಟೈಲ್ಸ್ ಕೆಲಸ ಮಾಡೋರಿಗೆ ಕಿಟ್ಗಳ ವಿತರಣೆ ಕಾರ್ಯಕ್ರಮ ಹಾಗೂ ಆರೋಗ್ಯ ತಪಾಸಣಾ ಶಿಬಿರವನ್ನು ನಮ್ಮ ಗುಂಡ್ಲುಪೇಟೆ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ತಾಲೂಕಿನ ಹಿರಿಯ ಅಧಿಕಾರಿಗಳೆಲ್ಲ ಭಾಗವಹಿಸಿದ್ದಾರೆ. ಜೊತೆಗೆ ಕಿಟ್ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರೋದು. ಇದರ ಉಪಯೋಗನ ನಮ್ಮ ಕಾರ್ಮಿಕರು ಸಂಘದ ಕಾರ್ಮಿಕರು ಉಪಯೋಗಿಸ್ಕೋಬೇಕು. ಜೊತೆಗೆ ಆರೋಗ್ಯ ತಪಾಸಣೆಯನ್ನು ಮಾಡ್ತಿರೋದ್ರಿಂದ ವಿಶೇಷವಾಗಿ ಆರೋಗ್ಯದ ಕಡೆ ಗಮನ ಹೆಚ್ಚು ಕೊಡಬೇಕಾಗಿರೋದ್ರಿಂದ, ಯಾಕಂದರೆ ಈಗ ನೋಡ್ತಿದ್ದೀರಿ ದಿನನಿತ್ಯ ಈಗ ಚಳಿ ಮತ್ತು ಮಳೆ ಶುರುವಾಗಿರೋದ್ರಿಂದ ಸ್ವಲ್ಪ ಆರೋಗ್ಯ ಕಡೆ ಗಮನ ಕೊಡಬೇಕಾದ್ರಿಂದ ಈ ಒಂದು ಯೋಜನೆ ಒಳ್ಳೆಯ ಉಪಕಾರಿ ಆಗ್ತದೆ ಅಂತ ನಾನು ಭಾವಿಸ್ತೀನಿ.
ಮಹೇಶ್
ಮಹೇಶ್ ಬನ್ನಿ ಯಾರು?
ಉತ್ತಂಗಿರ ಉಂಡೆ.
ಮಹೇಶ್.
ಮಹೇಶ್ ಉತ್ತಂಗಿರ ಉಂಡೆ.
ಇಲ್ಲಿ ಬನ್ನಿ.
ಜಲೇಂದ್ರ, ಜಲೇಂದ್ರ ಬನ್ನಿ. ಕುಮಾರ್, ಕುಮಾರ್ ಎಲೆಕ್ಟ್ರಿಷಿಯನ್ ಬನ್ನಿ, ಬನ್ನಿ ಮುಂದೆ. ಪ್ರಸಾದ್ ಅವರೇ ಬನ್ನಿ. ಒಣಕಾರ ಮಾದೇವ ನಾಯ್ಕ. ಶರ್ವಣ.
ಬನ್ನಿ.
ಶರತ್ ನೀನು ಶರ್ವಣ, ಶರಣ ಬನ್ನಿ.
ನೋಡ್ರಿ, ಆ ಕಡೆ ನೋಡ್ರಿ.
ಶರಣ ಬನ್ನಿ. ಶರತ್, ನಿಮ್ಮ ಹೆಸರು ಹೇಳಿ? ಶರವಣ. ಶ್ರೀನಿವಾಸ್ ಆಯ್ತಾ? ಶರ್ವನ್. ಶರತ್ ಆಯ್ತಪ್ಪ?
ಆಯ್ತು ಸರ್, ಕೊಡಿ.
ಬನ್ನಿ ಶರವಣ ಅವರು.